ಇದು ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಮಾನ್ಯ ಅಧ್ಯಕ್ಷರೇ. ಯಾಕಂದ್ರೆ ಸಮಾಜದಲ್ಲಿ ಟೋಟ್ಲಿ ಅದಷ್ಟೆಲ್ಲ ಸಮಾ ಎಸ್ ಸಿ ಸಮಾಜದ ರಿಸರ್ವೇಶನ್ ಅನ್ನು ಹದಿನೈದರಿಂದ ಹದಿನೇಳು ಪರ್ಸೆಂಟಕ್ಕೆ ಏರಿಸುವಂತ ಉತ್ತಮ ಕೆಲಸ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ, ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ ಮಾಡ್ತು. ಆ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳೇ ಹೇಳಿದರು, Siddaramaiah ನವರು, ಈಗಿನ ಮುಖ್ಯಮಂತ್ರಿಗಳು, ಆಗಿನ ವಿರೋಧ ಪಕ್ಷದವರು, ಹದಿನೇಳು ಪರ್ಸೆಂಟ್ ಆಗೇ ಇಲ್ಲ, ಕಾನೂನು ಪ್ರಕಾರ ಇದು ಸಾಧ್ಯನೇ ಇಲ್ಲ, ಭಾರತೀಯ ಜನತಾ ಪಾರ್ಟಿ ಇದನ್ನ ಸುಳ್ಳು ಹೇಳ್ತೈತೆ ಅಂತ ಇಡೀ ರಾಜ್ಯ ತುಂಬಾ ಅವ್ರು ಪ್ರವಾಸ ಮಾಡ್ಕೊಂತ ಹೇಳಿದ್ರು. ಆದ್ರೆ ನಾನು ಇವತ್ತು ಸ್ವಾಗತ ಮಾಡ್ತೀನಿ Siddaramaiah ನವರಿಗೆ, ಅದ ಹದಿನೇಳು ಪರ್ಸೆಂಟ್ ಅಡಿಯಲ್ಲಿ ಇವತ್ತು ಈ ರಿಸರ್ವೇಶನ್ ಇನ್ನ ಬಿಲ್ ಬರ್ತಾ ಇದ್ದೆ. ನಾನು Siddaramaiah ನವ್ರನ್ನ ಸ್ವಾಗತ ಮಾಡ್ತೀನಿ.
ಮುಖ್ಯ
ಈ ಥರ ಹೇಳೇ ಇಲ್ಲ. ಎಸ್ ಸಿ ಎಸ್ ಸಿಗೆ ಹದಿನೇಳು ಪರ್ಸೆಂಟು, ಎಸ್ ಟಿಗೆ ಏಳು ಪರ್ಸೆಂಟು. ಇದನ್ನ ಇದಕ್ಕೆ ವಿರುದ್ಧವಾಗಿ ನಾನು ಹೇಳೇ ಇಲ್ಲ. ನೀವು ತಪ್ಪು ತಪ್ಪು ಮಾಹಿತಿನ ಕೊಡಬಾರ್ದು ಹಂಗೆಲ್ಲ. ಎಲ್ಲಿ ಹೇಳಿದ್ದೀನಿ? ಎವಿಡೆನ್ಸ್ ಕೊಡ್ತೀರಾ?
ನೀವು ವಿರೋಧವಾಗಿ ಹೇಳಿಲ್ಲ, ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಮಾಡೋದ್ರ ವಿರೋಧವಾಗಿ ಹೇಳಿಲ್ಲ, ಆದ್ರೆ ಇದು
ನೋಡಿ ಮಾನ್ಯ ಅಧ್ಯಕ್ಷರೇ,
ಆಯ್ತು
ಕಾನೂನು ಪ್ರಕಾರ ಆಗಿಲ್ಲ ಅಂತ ಹೇಳಿದ್ರು.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇರಬೇಕು
ಆಯ್ತು, ಕೂತ್ಕೊಂಡು ಮಾತಾಡಬೇಡಿ.
ಇದು ಜಾರಿಗೆ ತರಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು.
ಅಂತೇಳಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ನಾನು ಕೂಡ ಹೋರಾಟ ಮಾಡಿದ್ದೇನೆ, ಈಗಲೂ ಕೂಡ ಒಪ್ಕೊಂಡಿದ್ದೇನೆ, ಅವತ್ತೂ ಕೂಡ ಒಪ್ಕೊಂಡಿದ್ದೆ, ಇವತ್ತೂ ಕೂಡ ಒಪ್ಕೊಂಡಿದ್ದೇನೆ. ಯಾವತ್ತೂ ಕೂಡ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ವರ್ಗದವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಇರಬೇಕು ಅಂತ ಹೇಳಿದ್ದೀನಿ ಹೊರತು ಅದಕ್ಕೆ ವಿರುದ್ಧವಾಗಿ ಹೇಳಿಲ್ಲ.
ವಿರೋಧ ಮಾಡಿಲ್ಲ. ಅಲ್ಲಿ ಕೂತ್ಕೊಂಡು ಮಾತಾಡಬೇಡಿ ಅವರು.
ಬೆಲ್ಲದವರು ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ. ಸುಳ್ಳನ್ನ ಈ ತರ ವಿರೋಧ ಪಕ್ಷದ ನಾಯಕರು ಹಿಂಗೆ ಹೇಳ್ಬಿಟ್ರು, ಹಂಗೆ ಎಲ್ಲಿ ಹೇಳಿದ್ದೀನಿ ತೋರ್ಸಪ್ಪ,
ಹೇಳ್ಬಾರ್ದು.
ಸರ್, ತಾವು ತಾವು ಕುತ್ಕೊಂಡ್ರೆ ಮಾತಾಡ್ತೀನಿ ಸರ್.
ಮಾತಾಡ್ಬೋದು.
ಎಲ್ಲಿ ಕೂತ್ಕೊಳ್ರಿ ಪ್ಲೀಸ್, ದಯವಿಟ್ಟು ದಯಮಾಡಿ ಕೂತ್ಕೊಳ್ಳಿ.
ಹಾ ಹಾ
ಸದನದಲ್ಲಿ ಸುಳ್ಳು ಹೇಳಬಾರ್ದು.
ಎಲ್ಲಿ ತೋರಿಸಿ ತೋರಿಸಿ ನೋಡೋಣ, ತೋರ್ಸ್ರಿ.
ಹಿಂದೆ ಯಾರು ಮಾತಾಡಬೇಡಿ ಕೂತ್ಕೊಂಡು.
ಎಲ್ಲಾರು ಹೇಳಿರೋದು ನನ್ಗೆ?
ತಾವು ನಾ ಮಾತಾಡಕ್ಕೆ ನಿಂತೇನೆ, ನಾ ಮಾತಾಡ್ತೇನೆ.
ಆ ಒಂದ್ ತೋರ್ಸ್ರಿ ಹಿಂಗೆ.
ಈಗ ಹೇಳಿದ್ದೀರಲ್ಲ.
ಏನ್ ಮಾತಾಡೋದಲ್ಲ.
ಹುಡುಕಿ ಕೊಡ್ತಾರೆ ಬಿಡಿ ಸರ್.
ಅಶ್ವಥ್ ನಾರಾಯಣ್,
ನೀವ್ ನಿಮ್ಗಲ್ಲಿ ನಿಮ್ಗೆ ಹೇಳ್ತಾ ಇಲ್ಲ, ಕೂತ್ಕೊಳ್ಳಿ, ಅವ್ರಿಗೆ ಹೇಳ್ತಾ ಇರೋದು.
ಸುಳ್ಳು ಹೇಳಿ ಏನ್ ನಾನು ಸುಳ್ಳು ಹೇಳಿರೋದೇನಿಲ್ಲ.
ಅಶ್ವಥ್ ನಾರಾಯಣ್
ಹದಿನೈದರಿಂದ ಹದಿನೇಳು ಮಾಡಿದಾಗ
ಇದು ಅನ್ಪಾರ್ಲಿಮೆಂಟ್ರಿ
ಆಯ್ತು, ಉತ್ತರ ಬೆಲ್ಲ
ಅದನ್ನ ಜಾರಿಗೆ ತರೋಕ್ಕಾಗ ಜಾರಿಗೆ ತರಲ್ಲ ಈ ರೀತಿ
ಎಲ್ಲ, ಸುಳ್ಳು ಹೇಳೋದು ಅನ್ನೋದು ಅನ್ಪಾರ್ಲಿಮೆಂಟ್ರಿ ಅಲ್ಲ,
ಬೆಲ್ಲದವ್ರು ಬರ್ತಾರೆ.
ಹೇಳಿಕೆ ಕೊಟ್ಟಿದ್ದಾರೆ.
ಇಲ್ಲಿ ಟಾಕ್ ಕೂತ್ಕೊಂಡು.
ಇವರೇನು ಎಚ್ಚಿಸ್ಲಿಕ್ಕಾಗಿರ್ಲಿಲ್ಲ.
ಸುಳ್ಳು ಹೇಳೋದು ಅಂತ ಅನ್ನೋದಿಲ್ಲ. ನಾನು ನಾನು ಪರಿಶಿಷ್ಟ ಜಾತಿಯವರು ಹದಿನೇಳು ಪರ್ಸೆಂಟ್ ಇದ್ದಾರೆ.
ಸನ್ಮಾನ್ಯ Siddaramaiah ನವರು ಅವ್ರ ಸರ್ಕಾರದಲ್ಲಿ ಏನು ಹೆಚ್ಚಿಸ್ಲಿಕ್ಕಾಗಿರ್ಲಿಲ್ಲ, ನಮ್ಮ ಸರ್ಕಾರದಲ್ಲಿ ಮಾಡಿದೀವಿ.
ನೀವು ಮಾಡಿ ಅಂತ ಯಾರು ಹೋರಾಟ ಮಾಡಿದ್ರ, ಸ್ಟ್ರೈಕ್ ಮಾಡಿದ್ರ, ಇಲ್ಲ ಗಲಾಟೆ ಮಾಡಿದ್ರ, ಇಲ್ಲ ಸಂಘಟನೆ ಮಾಡಿದ್ರ, ಇಲ್ಲ ಪಾದಯಾತ್ರೆ ಮಾಡಿದ್ರೆ
ಇನ್ಫ್ಯಾಕ್ಟ್ ನಾಗಮೋಹನ್ ದಾಸ್ ಹತ್ರ ಹೋಗಿ ಹೇಳ್ದವರು ನಾವೇನೆ. ಹದಿನೇಳು ಏಳು ಮಾಡಿ ಅಂತೇಳಿ ಹೇಳ್ದವರು ನಾವೇನೆ.
ಇನ್ನು ಯಾರು ಕೂತ್ಕೊಳ್ಳೋದು ಏನಪ್ಪ ಡಿಸಿಷನ್ ಅಂತ.
ಸರ್ಕಾರದಲ್ಲಿ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಿರ್ಲಿಲ್ಲ?
ಅಶ್ವಥ್ ನಾರಾಯಣ ಆಯ್ತು, ಈಗ ಚರ್ಚೆ ಅಂತ
ಅಲ್ಲ, ಸರ್ಕಾರದಲ್ಲಿ ಮಾಡ್ಬೋದಿತ್ತಲ್ಲ.
ಸುಮ್ಮನೆ ಏನೋ ಏನೋ ಹೇಳ್ ನಾವು ಆಸ್ if
ಬೆಲ್ಲ ನೀವು
ನೀವ್ ಯಾಕೆ ಮಾಡಿರ್ಲಿಲ್ಲ?
ನಾವು
ಮಾತಾಡಿ.
ನಾವು ಮಾಡಿದ್ದು.
ರಿಸರ್ವೇಶನ್ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ವರ್ಗದವರಿಗೆ ರಿಸರ್ವೇಶನ್ ವಿರುದ್ಧವಾಗಿದ್ದೀವಿ ಅಂತಕ್ಕಂಥ ಮಾಹಿತಿ ಹೋಗ್ಲಿ ಅಂತ ಹೇಳಿ,
ಆಗ ಏನು ಮಾತಾ
ಅವ್ರೇನ್ ವಿರುದ್ಧ ಅಂತ ಏನ್ ಹೇಳಿಲ್ಲ ಸರ್, ವಿರುದ್ಧ ಅಂತ ಏನ್ ಹೇಳಿಲ್ಲ sir.
ಮೆಸೇಜ್ ಹೋಗ್ಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. It is not correct, it is not correct. ನಾನು ಯಾವಾಗಲೂ ಕೂಡ ಪರಿಶಿಷ್ಟ ಜಾತಿಯವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇರಬೇಕು, ಪರಿಶಿಷ್ಟ ವರ್ಗದವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇರಬೇಕು. ಇವತ್ತೂ ಕೂಡ ಹೇಳ್ತೇನೆ, ಇವತ್ತೂ ಕೂಡ ಹೇಳ್ತೇನೆ, ನಾಳೆನೂ ಕೂಡ ಹೇಳ್ತೇನೆ. ನಾನು ಮೀಸಲಾತಿ ಐವತ್ತು ಪರ್ಸೆಂಟ್ ಇರಬೇಕು ಅಂತ ಹೇಳೋವನಲ್ಲ. ನಾನು ಮೀಸಲಾತಿ ಎಪ್ಪತ್ತೈದು ಪರ್ಸೆಂಟ್ ಇರಬೇಕು ಅಂತ ಹೇಳೋನು. ಮೀಸಲಾತಿ ಎಪ್ಪತ್ತೈದು ಪರ್ಸೆಂಟ್ ಇರಬೇಕು ಅಂತ ಹೇಳೋನು, ಐವತ್ತು ಪರ್ಸೆಂಟ್ ಅಲ್ಲ. ನೀವು ಇದ್ದಕ್ಕಿದ್ದಲ್ಲೇ ಹತ್ತು ಪರ್ಸೆಂಟ್ ಮಾಡಿಬಿಟ್ರಿ. ಎಲ್ಲಿದೆ ಕಾನ್ಸ್ಟಿಟ್ಯೂಷನ್ ನಲ್ಲಿ? ಎಲ್ಲಿದೆ ಕಾನ್ಸ್ಟಿಟ್ಯೂಷನ್ ನಲ್ಲಿ? ಹದಿನೈದು ಹದಿನಾರರಲ್ಲಿ ಇದೆಯಾ ಹಂಗಂತ? ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅಂತ ಇದೆಯಾ? ಹೇಳಿರ್ತಕ್ಕಂಥದ್ದು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಅಂತ ಹೇಳಿರ್ತಕ್ಕಂಥದ್ದು. ಅದನ್ನ ಬಿಟ್ರೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಅಂತ ಮೀಸಲಾತಿ ಕೊಟ್ಟೇ ಇಲ್ಲ, ಕೇಂದ್ರದಲ್ಲಿ ಮಾಡ್ಬಿಟ್ರು.
ಭಾಳ ನೋವಾಗ್ತದೆ ಅದ್ರಾಗ.
See, it is against the constitution.
Sir ಆಯ್ತು, ಈಗ ನಾನು ಮಾತಾಡ್ತೇನೆ, ಅವ್ರು ಮಾತಾಡ್ಬೇಕಾದ್ರೆ ಅವ್ರು ಮಾತಾಡ್ಲಿ.
ನಾನು ಯಾವಾಗಲೂ ಕೂಡ ನಾನು ಯಾವಾಗಲೂ ಕೂಡ ಇವತ್ತು ನನ್ನ ನಿಲುವು
ಹ್ಮ್
ಬೆಲ್ಲ
ಇವತ್ತು ನನ್ನ ನಿಲುವು ಇದೆ, ಹಿಂದೆನೂ ಕೂಡ ನಿಲುವಿತ್ತು, ಇವತ್ತು ಇದೆ, ಮುಂದಿನಿಂದ ಮುಂದೆನೂ ಕೂಡ ಇರ್ತದೆ.
ಅವ್ರು ಉತ್ತರ ಕೊಡ್ತಾ ಕೊಡ್ಬೋದು.
ಉತ್ತರ ಕೊಡ್ಕೊಂತ ಕೊಡ್ಲಿ,
ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅವರ ಜನಸಂಖ್ಯೆಗೆ
ಸುಳ್ಳು ಯಾವ್ದು ಹೇಳಿಲ್ಲ, ನಾವು ನಿಜಾನೇ ಹೇಳೋದು.
ಉತ್ತರ ಕೊಡ್ಕೊಂತ ಹೇಳಿ.
ಅನುಗುಣವಾಗಿರ್ಬೇಕು.
ಆ ಯಶವಂತ್
ಯಾಕಂದ್ರೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಹದಿನೇಳು ಪಾಯಿಂಟ್ ಒಂದು ಐದು ಪರಿಶಿಷ್ಟ ಜಾತಿಯವರು
ಬಸಂತ ಮುಖ್ಯಮಂತ್ರಿ ಮಾತಾಡ್ತಿದ್ರೆ ಏನ್ ಬುದ್ಧಿ ಇಲ್ಲ ಇವತ್ತು ಮಾಡ್ತಾ ಇರ್ತೀನಿ ನೀವು?
ಪರಿಶಿಷ್ಟ ಜಾತಿಯವರು
ವೀರಾಧ್ಯಕ್ಷ ಅಲ್ಲ, ಅವರು ರಾಜ್ಯ ಸಿಎಂ ಅವರು ಅವ್ರು ಹೇಳ್ತಾರೆ
ಎರಡ್ ಸಾವಿರದ ಹನ್ನೊಂದರ ಜನಗಣತಿ
ಹೇಳ್ತಾರೆ, ಅವ್ರು ಒಬ್ಬರು ಕೂರ್ಸಿ,
ನೀವು
ಪ್ರಕಾರ ಜನಗಣತಿ ಪ್ರಕಾರ
ಒಬ್ಬರು ಕೂರ್ಸಿ ಯಾರು ಮಾತಾಡೋದು ಹೇಳಲ್ಲ, ಸಿಎಂ ಉತ್ತರ ಕೊಡ್ತಾರೆ.
ನೀವು ಕೂತ್ಕೊಳ್ಳಿ ಅಲ್ಲಿ.
ಅಲ್ಲ, ಅವ್ರು ಯಾಕೆ ಎರಡು ಮೂರು ಜನ ನಿಲ್ಬೇಕು?
ನೀವು ನೀವು ಯಾರು ಹೇಳಿಕ್ಕೆ? ನೀವು ಕೂತ್ಕೊಳ್ಳಿ.
ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಹದಿನೇಳು ಪಾಯಿಂಟ್ ಒಂದು ಐದು ಪರಿಶಿಷ್ಟ ಜಾತಿಯವರಿದ್ದಾರೆ. ಪರಿಶಿಷ್ಟ ವರ್ಗದವರು ಆರು ಪಾಯಿಂಟ್ ಒಂಬತ್ತು ಐದು ಜನ ಇದ್ದಾರೆ, ಆರು ಪಾಯಿಂಟ್ ನೈನ್ ಫೈವ್ ಇದ್ದಾರೆ. ಒಟ್ಟು ಸೇರಿಸಿದ್ರೆ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಆಗ್ತದೆ. ಅದಕ್ಕೋಸ್ಕರ ಇಪ್ಪತ್ನಾಲ್ಕು ಪರ್ಸೆಂಟ್ ಮೀಸಲಾತಿ ಇರಲೇಬೇಕು ಅಂತೇಳಿ ನಾನು ಹೇಳಿದ್ದು. ಅವತ್ತೂ ಹೇಳಿದ್ದೆ, ಇವತ್ತೂ ಹೇಳ್ತೀನಿ, ಮುಂದೆನೂ ಕೂಡ ಹೇಳ್ತೀನಿ, ಅದು ಎಲ್ಲಿ ಬೇಕಾದ್ರೂ ಹೇಳ್ತೀನಿ.
ಆಯ್ತು, ಬೆಲ್ಲ ಮುಂದುವರಿಸಿ ಮತ್ತೆ ಅದು ಸ್ಪೆಸಿಫಿಕ್ ಆಗಿ ಫಿನಿಶ್ ಮಾಡಿ point.
ಈ ಚರ್ಚೆ ಇಲ್ಲ ಸ್ಪೆಸಿಫಿಕ್ ಆಗಿನ ಇದು ನೋಡ್ರಿ, ಇಂಪಾರ್ಟೆಂಟ್ ಚರ್ಚೆ.
Okay, let's go forward.
ಇದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಮಾತಾಡಕ್ ಕೊಡ್ರಿ.
ಆಯ್ತು, ಮುಂದಕ್ಕೆ ಹೋಗು. ಓಕೆ,
ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಮಾಡಿದ್ರು ಅಂತ ನಾನೇನು ಹೇಳಿಲ್ಲ. ಆದ್ರ
ಯಾಕೆ ನೀವು ಕೂತ್ಕೊಂಡು ಮಾತಾಡಿದ್ರೆ ಯಾಕೆ ಏನಾಗಿದೆ ಬಾಲಕೃಷ್ಣ ಅವ್ರಿಗೆ?
ಆದ್ರ ಸತ್ಯ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ತನಕ ಅವರು ಮುಖ್ಯಮಂತ್ರಿಗಳಿದ್ರು.
ಆಯ್ತು, ಅದು ಕ್ಲಾರಿಫಿಕೇಶನ್ ಆಯ್ತು, ಮುಂದಕ್ಕೆ ಹೋಗಿ ನೀವು.
ಸದಾಶಿವ ಆಯೋಗ ಅವಾಗ ವರದಿ ಸಲ್ಲಿಸಿತ್ತು. ಅವಾಗ ಅದನ್ನ ಅವರು ಇಂಪ್ಲಿಮೆಂಟ್ ಮಾಡಲಿಲ್ಲ. ಹುಬ್ಬಳ್ಳಿಯಲ್ಲಿ ಒಂದು ದೊಡ್ಡ ಸಮಾವೇಶ ಆಗಿತ್ತು ಮಾದಿಗ ಸಮಾಜದ್ದು. ಆ ಸಮಾವೇಶಕ್ಕೆ ನಾನು ಹೋಗಿದ್ದೆ. ನಾನು ಮುಖ್ಯಮಂತ್ರಿಗಳು ಬಂದಲ್ಲ ಅನೌನ್ಸ್ ಮಾಡ್ತಾರಂತ ತಿಳ್ಕೊಂಡಿದ್ದೆ, ಒಳ ಮೀಸಲಾತಿದ್ದು ಅಲ್ಲಿ ಆಗಿದ್ದಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಎಲ್ಲಾ ತೊಂದರೆಗಳು ಅದಾವ ಆಗ್ತಾವ ಇದ್ರಲ್ಲಿ ಅಂತ ಬೊಮ್ಮಾಯಿ ಅವ್ರಿಗೆ ಹೇಳಿದಾಗೂ ಕೂಡ ಇಲ್ಲ, ಇದು ಒಳ ಮೀಸಲಾತಿ ಅವಶ್ಯಕತೆ ಇದೆ, ಅದಕ್ಕೆ ಮಾಡೋಣ ಅಂತ ಹೇಳಿ ನಮ್ಮ ಸರ್ಕಾರ ಆ ನಿರ್ಧಾರವನ್ನು ತೆಗೆದುಕೊಂತು. ಅವಾಗ ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಏರಿಸಿದಾಗ, ಒಂದ್ ನಿಮಿಷ ಒಂದ್ ನಿಮಿಷ
ಅಲ್ಲ ಬೆಲ್ಲದವ್ರು, ಈ ಬಿಲ್ ಸರಿ ಉಂಟಾ ಇಲ್ವಾ? ಬಿಲ್ ಬಿಲ್ ಕರೆಕ್ಟ್ ಉಂಟಾ ಇಲ್ವಾ?
ರಿಸರ್ವೇಶನ್ ಬಗ್ಗೆನೇ ಮಾತಾಡ್ತಿರೋದು.
ಬಿಲ್ಲಿನ ಬಗ್ಗೆನ
ಅಲ್ಲ, it's good or bad?
ಅಲ್ಲ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೇನೆ.
ಅದಕ್ಕೆ ಹಿಂದಿನ ಈಗ ಈ ಬಿಲ್ಲಲ್ಲಿ ಮಾತಾಡಿ.
ನೀವು ಸ್ವಲ್ಪ ಸಮಾಧಾನ ಕೇಳ್ರಿ.
ಆಗಲ್ಲ, I'm telling you.
ನಾ ಹೇಳಿದ್ಮೇಲೆ ನಿನ್ನಿಂದ ಯಾಕೋ ಸ್ವಲ್ಪ ಅಸಮಾಧಾನ ಆಗಿರ್ ನೀವು. ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಆದಾಗ ಹದಿನೇಳು ಪರ್ಸೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವಾಗ Siddaramaiah ನವರು ಹೇಳಿದ್ರು. ಅದ್ರ ರೆಕಾರ್ಡ್ ಕೂಡ ನಾನು ನಿಮ್ಗೆ ತಂದು ಕೊಡ್ತೇನೆ. ಅದನ್ನು ಸರ್, ರೆಕಾರ್ಡ್ ಕೊಡ್ತೇನೆ ಸರ್.
ಎಲ್ಲಿ ಎಲ್ಲಪ್ಪ ರೆಕಾರ್ಡ್ ಕೊಡ್ರಿ ಈಗ. ಈಗ ಏನ್ ರೆಕಾರ್ಡ್ ಕೊಡ್ರಿ? ಸುಮ್ಮನೆ ರಾಂಗ್ ರಾಂಗ್ ಮೆಸೇಜ್ ಎಲ್ಲ
ಅಲ್ಲ ನೋಡಿ,
ಹದಿನೇಳು ಪರ್ಸೆಂಟ್
ಹೋಗ್ತದೆ. Don't talk don't talk like this.
Sir, ನಾ ರೆಕಾರ್ಡ್ ಕೊಡ್ತೇನೆ ತಮಗೆ.
ಎಲ್ರಿ ಎಲ್ರಿ ಹೇಳಿದೀನಿ,
ಆಯ್ತಲ್ಲ, so you can talk.
ಮಾತಾಡ್ರಿ, ತಂದು ಕೊಡ್ತೇನೆ.
ಎಲ್ರಿ ಹೇಳಿದೀನಿ ನಾನು.
ರೆಕಾರ್ಡ್ ಇಟ್ಕೊಂಡು ಮಾತಾಡ್ರಿ.
ನೋಡಿ ಮಾನ್ಯ ಮಾನ್ಯ ಸಭಾಪತಿಯವರೇ,
Vasantha
ಅವಕಾಶ ಕೊಡಿ ಸರ್.
ಮಾನ್ಯ ಸಭಾಧ್ಯಕ್ಷರೇ, ನಾನು ಎಲ್ಲೂ ಹೇಳಿಲ್ಲ, ನಾನು ಎಲ್ಲೂ ಹೇಳಿಲ್ಲ.
ಎಲ್ಲಾ ಹೇಳಿಕೆಗೂ ದಾಖಲೆ ಕೊಟ್ಟೆ ಮಾತಾಡಿದಾರೆ.
ನಾನು ಮೀಸಲಾತಿ ಪರವಾಗಿರ್ತಕ್ಕಂಥವ್ನು ಯಾವಾಗಲೂ.
ನಾ ಕಳಿಸ್ಕೊಡ್ತೇನೆ. ನಾನು ಇದು ದಾಖಲೆಯನ್ನು ಕಳಿಸ್ಕೊಡ್ತೇನೆ,
ಇವರು ಎರಡ್ ಸಾವಿರದ ಎಂಟರಿಂದ
ಕಳ್ಸ್ಕೊಡ್ತಾರೆ ಸರ್. ನೀವು ನೀವು ಇಷ್ಟು ಎದುರಿಸ್ಬಿಟ್ರೆ ಹೆಂಗೆ?
ಆಗ ಜ್ಞಾನೇಂದ್ರ
ಕಳಿಸ್ಕೊಡ್ತೇನೆ.
ಅಧ್ಯಕ್ಷರೇ
ಜ್ಞಾನೇಂದ್ರ ಅಲ್ಲ,
ಸರಿ, ಇಲ್ಲ ಅರ್ಧ ನಿಮಿಷ ಸರ್, ಅಧ್ಯಕ್ಷರೇ ರೆಕಾರ್ಡ್ ಕಳ್ಸ್ತೀನಿ ಅಂತ ಹೇಳ್ತಾರೆ.
ಆಗ ಜ್ಞಾನೇಂದ್ರ ಕೂತ್ಕೊಳ್ಳಿ. ಅರ ಕೂತ್ರೆ ಬಿಲ್ಲಲ್ಲಿ ಮಾತಾಡ್ತಾರೆ
ಕೂತಿರ್ಬೇಕಾ?
ನೋಡಿ.
ಇಲ್ಲ ಸರ್, ಇಲ್ಲ ಅಧ್ಯಕ್ಷರೇ,
ಅರ್ಧ ನೋಡಿ ಬೆಲ್ಲದವರು
ಆದ್ರೆ ನಾನೀಗ ಸ್ವಾಗತ ಮಾಡ್ತೇನೆ.
ಮುಖ್ಯಮಂತ್ರಿಗಳೇ ಕೂತ್ಕೊಂಡು
ಮುಖ್ಯಮಂತ್ರಿಗಳು ಈ ಬಿಲ್ ಅನ್ನು ತೆಗೆದುಕೊಂಡು ಬಂದಿದ್ದಾರೆ.
ವಿರೋಧ ಪಕ್ಷದ
ನಾನು ಈಲ್ಡ್ ಆಗ್ತಾ ಇಲ್ಲ, ನಾ ಈಲ್ಡ್ ಆಗ್ತಾ ಇಲ್ಲ.
ಇಂಥ ಆರೋಪ ಮಾಡ್ಬಿಟ್ಟು ನಾನು ದಾಖಲೆ ಆಮೇಲೆ ಕೊಡ್ತೀನಿ ಅಂದ್ರೆ ಏನ್ ಸಂದೇಶ ಹೋಗುತ್ತೆ?
ನಾ ಮುಖ್ಯಮಂತ್ರಿಗಳು ಈಲ್ಡ್ ಆಗಿದ್ದೆ, ಇವ್ರಿಗೆ ಈಲ್ಡ್ ಆಗಿಲ್ಲ. ನಾನು ಈಲ್ಡ್ ಆಗಿಲ್ಲ, ನೀವು ಕುಡಿಸ್ರಿ ಅವ್ರಿಗೆ,
ಇಲ್ಲ ಇಲ್ಲ ಸರ್, ಒಂದ್ ನಿಮಿಷ, you have to yield.
ಆಯ್ತು,
ನೀವು ಅವ್ರಿಗೆ ಕುಡಿಸ್ರಿ.
ಇಲ್ಲ, ರೆಕಾರ್ಡ್ ಕೊಡ್ತೀನಿ ಅಂದ್ರು ಆಮೇಲೆ ಕಳ್ಸ್ಕೊಡ್ತೀನಿ, ಇವಾಗ ಏನಾದ್ರು ಮಾತಾಡ್ತೀನಿ ಅಂತ
ಅದು we can take out record ಹೇಳಿದ್ರಲ್ಲ,
ನೀವು ನಾ ಈಲ್ಡ್ ಆಗಿಲ್ಲ ಅವ್ರಿಗೆ,
ಹೇಳಿದ್ರೆ
ಕ್ಲಾರಿಫೈಡ್. ಮುಖ್ಯಮಂತ್ರಿ ಸೂಕ್ತ ಉತ್ತರ ಕೊಟ್ಟಿದ್ದಾರೆ.
ನಾವು ಈಲ್ಡ್ ಆಗಿಲ್ಲ.
ಇಲ್ಲ, ಅವ್ರೇನ್ ಹೇಳಿದ್ರು, ನಾನು ರೆಕಾರ್ಡ್ ಆಮೇಲೆ ಕಳಿಸ್ತೀನಿ.
ನಮ್ಮ ಸರ್ಕಾರ ಏನು
ಆಯ್ತು, ಮುಗಿತಲ್ಲ,
ಈಗ
ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಮಾಡಿತ್ತು,
ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ,
ಜವಾಬ್ದಾರಿ ಉಪ ನಾಯಕರಾದ
ಮೀಸಲಾತಿಯನ್ನು ಹೆಚ್ಚು ಮಾಡಿತ್ತು.
ಉತ್ತರ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ.
ರೆಕಾರ್ಡ್ ಕೊಟ್ಟು ನೀವು ಅವಾಗ
ಇದೇ ಮಾರ್ಗದಲ್ಲಿ
ಅದನ್ನ ಹೇಳ್ತಾರೆ, ಅದನ್ನ ಹೇಳಿದ್ರೆ
ನಾಯಕರು ಅಂತ ಹೇಳೋದ್ ಬಿಟ್ಟು
ಇವತ್ತು
ಮತ್ತೆ ಮತ್ತೆ
ನೀವು
ಕಾಂಗ್ರೆಸ್ ಸರ್ಕಾರ
ಅದನ್ನೇ
ಮಾತಾಡಿ, ನಾವು ಆಮೇಲೆ ಕಳ್ಸ್ಕೊಡ್ತೀವಿ ಅಂದ್ರೆ ಏನ್ ಬೇಕಾದ್ರೂ ಮಾತಾಡ್ಬೋದಾ ಸದನದಲ್ಲಿ ಅಧ್ಯಕ್ಷರೇ?
ಅದೇ ಹದಿನೇಳು ಪರ್ಸೆಂಟ್ ಅನ್ನ
ಆಯ್ತು,
Is that right?
ಹದಿನೇಳು ಪರ್ಸೆಂಟ್ ಅನ್ನ ಇವತ್ತು ಅವ್ರು ಒಪ್ಕೊಂಡು ಅದ್ರ ಪ್ರಕಾರ ಏನ್ ಮಾಡ್ತಿದ್ದಾರೆ, ನಾ ಸ್ವಾಗತ ಮಾಡ್ತೇನೆ.
ನೀವು ಅಧ್ಯಕ್ಷ, ನೀವು ಬಿಲ್ ಮೇಲೆ ಮಾತಾಡಕ್ಕೆ ಹೇಳಿ ಅವ್ರು ಭಾಷಣ ಮಾಡಕ್ ಬಿಟ್ಟಿದ್ದಿಲ್ಲ ನೀವು.
ಓಕೆ.
ಈ ಸ- ಈ ಬಿಲ್ಲನ್ನ ಹದಿನೇಳು ಪರ್ಸೆಂಟ್
ಅವ್ರಿಗೆ ಭಾಷಣ ಮಾಡಕ್ ಬಿಟ್ಟಿದ್ರೆ ಬಿಲ್ ಮೇಲೆ ಮಾತಾಡ್ತಾರೆ, ಅವ್ರು ಭಾಷಣ ಮಾಡ್ತಾವ್ರೆ.
ನೋಡಿ, ಬಿಲ್ ಲಿಮಿಟ್ ಅಲ್ಲಿ ಮಾತಾಡಿ.
ಹದಿನೇಳು ಪರ್ಸೆಂಟ್ ಪ್ರಕಾರ ನಾವು ಸರ್ಕಾರ ಏನ್ ನಾವು ಡಿಸಿಷನ್ ತೆಗೆದುಕೊಂಡಿದ್ದೀವಿ, ಅದ್ರ ಪ್ರಕಾರ ಏನು ಬಿಲ್ಲನ್ನು ಮಾಡಿದಾರೆ ಅದನ್ನ ನಾವು ಸ್ವಾಗತ ಮಾಡ್ತೇನೆ.
ಓಕೆ,
ನಾವು ಬಿಲ್ಲನ್ನ ಪ್ರೆಸೆಂಟ್ ಮಾಡಿದಾಗ ಒಳ ಮೀಸಲಾತಿಯನ್ನು ನಮ್ಮ ಸರ್ಕಾರ ಕೊಟ್ಟಾಗ, ಸರ್ ನೀವು ಮಾತಾಡೋದು ಕೇಳಾಕ್ ಕೊಡ್ಲಿಲ್ಲ ಅಂದ್ರೆ ನನಗೆ ಅಲ್ಲ, ನೀವು ರೆಕಾರ್ಡ್ ಏನ್ ನಾ ಮಾತಾಡಕ್ ಎಲ್ಲದಕ್ಕೂ ನಡುವೆ ಮಾತಾಡಕತ್ತಾರ.
ಈ ಬಿಲ್ ಮತ್ತೆ ಆವತ್ತು ಬಿಲ್ ಹಿಡ್ಕೊಂಡು ಏನ್ ಮಾತಾಡ್ತೀರಿ ನೀವು? ಹಾಗೆಲ್ಲ ನಮ್ ತಲೆ ಈ- ಈಗ ಈ ಅಲ್ಲ ಅಲ್ಲ ಈ ಬಿಲ್ ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಹೇಳಿ.
ಒಂದ್ ನಿಮಿಷ ಫ್ಲೋ ಕಟ್ ಮಾಡ್ಬಿಡ್ರಿ, ದಯಮಾಡಿ ಮಾತಾಡಕ್ ಅವಕಾಶ ಕೊಡ್ರಿ. ಈ ಬಿಲ್ ಆ ಬಿಲ್ಲಿಗೂ ಈ ಬಿಲ್ ಕನೆಕ್ಟೆಡ್ ಇದೆ, ಅದಕ್ಕೆ ಹೇಳ್ತಾ ಇದ್ದೇನೆ.
ಓಕೆ.
ಇದು ಸಾವಿರಾರು ವರ್ಷಗಳ ಇತಿಹಾಸ, ಇವ್ ಒಂದಕ್ಕೊಂದು ಕನೆಕ್ಷನ್ ಅದ.